ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಅಸ್ಸಲಾಮು ಅಲೈಕುಮ್, ಎಲ್ಲರೂ ನಮಸ್ಕಾರ. ನಾನು ಬೆಳಗ್ಗೆಗೆ ದೋಸೆಗೆ ನಾನು ರುಬ್ತಾ ಇದ್ದೀನಿ. ಸಾಫ್ಟಾಗಿ ಸ್ವಲ್ಪನೇ ಸ್ವಲ್ಪ ಉದ್ದಿನ ಬೇಳೆ ಸ್ವಲ್ಪ ಹಾಕ್ಕೊಂಡು ನಾನು ಸಾಫ್ಟಾದ ದೋಸೆಯನ್ನು ತಯಾರು ಮಾಡ್ತಾಯಿದ್ದೀನಿ. 2 ಲೋಟೆ ನಾನು ನೋಡಿ ರೇಷನ್ ರೈಸ್ ತೊಗೊಂಡಿದ್ದೀನಿ. ನೀರು ದೋಸೆ ಎಲ್ಲ ಮಾಡ್ತೀನಿ ನೋಡಿ, ಅದೇ ರೈಸನ್ನು ತೊಗೊಂಡಿದ್ದೀನಿ. ಒಂದು 50 ಗ್ರಾಮಷ್ಟು ಉದ್ದಿನ ಬೇಳೆ ತೊಗೊಂಡಿದ್ದೀನಿ. 50 ಗ್ರಾಮ್ ಸ್ವಲ್ಪ ಕಡಿಮೆಯೇ ಉಂಟು. ಆಮೇಲೆ ಸ್ವಲ್ಪ ಮೆಂತ್ಯಕಾಳು, ಆಮೇಲೆ ಇದು ಸಾಬುದಾನ ಸಬ್ಬಕ್ಕಿ ತೊಗೊಂಡಿದ್ದೀನಿ ಒಂದು 100 ಗ್ರಾಮಷ್ಟು. ಇದನ್ನೊಂದು ಮಿಕ್ಸ್ ಜಾರಿಗೆ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಬೇಕು, ಅಂದರೆ ನೈಸಾಗಿ ರುಬ್ಬಬೇಕು. ರುಬ್ಬೋ ಇದನ್ನು ಎಲ್ಲವನ್ನು ಮಿಕ್ಸರ್ಗೆ ಹಾಕಿದ್ದೀನಿ. ಮೊದಲು ಉದ್ದಿನಬೇಳೆ ಮತ್ತು ಸಾಬುದಾನ ಹಾಕಿದ್ದೀನಿ, ರೈಸ್ ಹಾಕಿದ್ದೀನಿ. ರುಚಿಗೆ ಉಪ್ಪು ಈಗಲೇ ಹಾಕ್ತಾಯಿದ್ದೀನಿ ನಾನು. ಹಾಕ್ಕೊಂಡಿದ್ದನ್ನು ಮಿಕ್ಸರಿಗೆ ರುಬ್ಬೋ ಇದನ್ನು ನೋಡಿ ರುಬ್ಬಿ ಆಯಿತು. ಇನ್ನೊಂದು ಕಂಟೈನರ್ ಬಾಕ್ಸ್ಗೆ ನಾನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಒಂದು 10 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಬಾಯಿ ಮುಚ್ಚಿ ಇಡುವ. ಗಟ್ಟಿಯಾಗಿ ಬಾಯಿ ಮುಚ್ಚಿ ಇಡಬೇಕು. ಬೆಳಗ್ಗೆ ತೋರಿಸ್ತೀನಿ ನೋಡಿ. ರಾತ್ರಿ ರುಬ್ಬಿಟ್ಟ ಮಸಾಲೆ ಇದು, ರೈಸ್ ಇದು ದೋಸೆ ಮಾಡೋದಕ್ಕೆ ನೋಡಿ. ಇನ್ನು ದೋಸೆ ಮಾಡ್ತಾಯಿದ್ದೀನಿ. ಇದರದ್ದು ನಾನು ತೆಗೆದುಬಿಟ್ಟು ಬೇರೆ ಪಾತ್ರೆ ಹಾಕ್ತಾಯಿದ್ದೀನಿ. ಒಂದು ಕರ್ಚಿಬನ ಕಾವಲಿ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆಯನ್ನು ಸ್ಪ್ರೆಡ್ ಮಾಡಿ ದೋಸೆ ಹಾಕುವ. ಮುಚ್ಚಿಟ್ಟು ಬೇಯಿಸುವ ಇದನ್ನು ಸ್ವಲ್ಪ. ದೋಸೆ ಫ್ರೈ ಆಯಿತು, ತೆಗಿತಾ ಇದ್ದೀನಿ ಇದನ್ನು ನಾನು. ಇನ್ನೊಂದು ದೋಸೆಯನ್ನು ಹಾಕುವ. ಇನ್ನು ಮುಚ್ಚಿಟ್ಟು ಬೇಯಿಸಬೇಕು. ಇದು ಕೂಡ ಫ್ರೈ ಆಯಿತು, ತೆಗಿತಾ ಇದ್ದೀನಿ ನಾನು. ಈಗ ಮತ್ತೊಂದು ಹಾಕುವ. ಇದು ಕೂಡ ಮುಚ್ಚಿಟ್ಟು ಬೇಯಿಸುವ. ನೋಡಿ ದೋಸೆ ಹಾಕಿದ್ದೀನಿ, ಎಲ್ಲ ಆಯಿತು ದೋಸೆಯನ್ನು. ಇದು ಮುಚ್ಚಿಟ್ಟು ಬೇಯಿಸುವ ಇದನ್ನು.
ದೋಸೆ ರೆಡಿ ಆಯಿತು, ತೆಗಿತಾ ಇದ್ದೀನಿ ನಾನು. ತೆಗೆದುಬಿಟ್ಟು ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ನೋಡಿ, ದೋಸೆ ರೆಡಿ ಆಯಿತು. ನೋಡಿ, ಸಾಫ್ಟಾಗಿ ಉಂಟು ದೋಸೆ, ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ. ಹಿಟ್ಟು ಕೂಡ ಚೆನ್ನಾಗಿ ಬಂದಿತ್ತು. ಸ್ವಲ್ಪನೇ ಸ್ವಲ್ಪ ನಾನು ಉದ್ದಿನ ಬೇಳೆ ಹಾಕಿದ್ದು. ಆಮೇಲೆ ಸ್ವಲ್ಪ ನಾನು ಹಾಕಿದ್ದು ಇದು 100 ಗ್ರಾಮ್ ಅಷ್ಟು ಸಾಬಕ್ಕಿ. ಅದರಲ್ಲಿ ಸಾಫ್ಟಾಗಿ ಬರುತ್ತೆ, ಸಾಫ್ಟಾದ ದೋಸೆ ಅದರಲ್ಲಿ ಬರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕಳಿಸಿ, ಅವ್ರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care. ಅಸ್ಸಲಾಮು ಅಲೈಕುಮ್.